ನೋಡಿ ವೀಕ್ಷಕರೇ, ಏಪ್ರಿಲಲ್ಲಿ ಬರುವಂಥ ವಿಶೇಷ ದಿನಗಳು ಏನು ಮಾಡಬೇಕು, ಏನು ಬರುತ್ತೆ ಅಂತ ನಾನು ಹೇಳ್ತೀನಿ. ಒಂದನೇ ತಾರೀಕು ಬಂದುಬಿಟ್ಟು ಶೀತಲ ಸಪ್ತಮಿ ಅಂತ, ಮತ್ತು ಆ ದಿನ ಕಲಾಷ್ಟಮಿ ಇದೆ, ಮಾಸಿಕ ಜನ್ಮಾಷ್ಟಮಿ ಇದೆ. ಮತ್ತು ಎರಡನೇ ತಾರೀಕು ಬಂದು ಶೀತಲ ಅಷ್ಟಮಿ, ಶೀತಲ ಅಷ್ಟಮಿ ಮತ್ತು ವರ್ಷಿದಾಪದ ಆರಂಭ, ಮತ್ತು ಪಾಪ ಮೋಚನ ಏಕಾದಶಿ ಐದನೇ ತಾರೀಕಿದೆ, ಪಾಪಮೋಚನ ಏಕಾದಶಿ. ಮತ್ತು ಆರನೇ ತಾರೀಕು ತ್ರಯೋದಶಿ, ತ್ರಯೋದಶಿ ಇದೆ. ಅವತ್ತೇ ಪ್ರದೋಷ ವ್ರತ ಕೂಡ ಇದೆ. ಮತ್ತು ಏಳನೇ ತಾರೀಕು ಮಾಸಿಕ ಶಿವರಾತ್ರಿ, ಎಂಟನೇ ತಾರೀಕು ಸೋಮಾವತಿ ಅಮಾವಾಸ್ಯ, ಸೂರ್ಯಗ್ರಹಣ ಕೂಡ ಇದೆ ಅವತ್ತೇನೆ. ದರ್ಶ ಅಮಾವಾಸ್ಯೆ ಇದೆ, ಅನ್ವಧನ ಪಾಲ್ಗುಣ ಅಮಾವಾಸ್ಯೆ, ಇದಿಷ್ಟು ಎಂಟನೇ ತಾರೀಕಿದೆ. ಒಂಬತ್ತನೇ ತಾರೀಕು ಚೈತ್ರ ಚೈತ್ರ ನವರಾತ್ರಿ ಶುರು ಆಗುತ್ತೆ ಒಂಬತ್ತನೇ ತಾರೀಕು, ಚೈತ್ರ ಮಾಸದ ನವರಾತ್ರಿ. ಇದು ತುಂಬ ದಕ್ಷಿಣ ಕಡೆ ಜನ ಇದನ್ನು ತುಂಬ ಎಲ್ಲರೂ ಮಾಡ್ಬೋದು, ಆದರೆ ದಕ್ಷಿಣ ಕನ್ನಡ ಜನ ತುಂಬ ಮಾಡ್ತಾರೆ. ಮತ್ತು ಯುಗಾದಿ ಹಬ್ಬ ಇದೆ ಒಂಬತ್ತನೇ ತಾರೀಕು ಯುಗಾದಿ ಹಬ್ಬ. ಗುಡಿ ಪಾದ್ವ ಇದೆ. ಚೈತ್ರ ನವರಾತ್ರಿ, ಚೈತ್ರ ನವರಾತ್ರಿ ಸ್ಟಾರ್ಟ್ ಆಗತ್ತೆ ಅವತ್ತೇನೆ. ಆಮೇಲೆ ಜುಲಿಲ ಜಯಂತಿ ಇದೆ, ಚಂದ್ರ ದರ್ಶನ ಇದೆ, ಮತ್ತು ಈಷ್ಟಿ. ಹನ್ನೊಂದನೇ ತಾರೀಕು ಮತ್ಸ್ಯ ಜಯಂತಿ ಇದೆ, ಮತ್ಸ್ಯ ಜಯಂತಿ, ಗೌರಿ ಪೂಜೆ ಇದೆ, ಗೌರಿ ಪೂಜೆ ಗಂಗೌರಿದೆ, ಮಾಸಿಕ ಕಾರ್ತಿಕೆ ಇದೆ, ಮತ್ತು ಸ್ವಯಂಭೂವ ಮನವಾದಿ. ಹನ್ನೆರಡನೇ ತಾರೀಕು ಲಕ್ಷ್ಮೀ ಪಂಚಮಿ ಇದೆ, ಪಂಚಮಿ ದಿನ ಲಕ್ಷ್ಮೀ ಪಂಚಮಿ ಆಚರಣೆ ಮಾಡ್ತಾರೆ. ಮತ್ತು ರೋಹಿಣಿ ವ್ರತ ಇದೆ ಅವತ್ತು, ವಿನಾಯಕ ಚತುರ್ಥಿ ಇದೆ ಹನ್ನೆರಡನೇ ತಾರೀಕು. ಹದಿಮೂರನೇ ತಾರೀಕು ಮೇಷ ಸಂಕ್ರಾಂತಿ ಇದೆ, ಅವತ್ತೇ ಸ್ಕಂದ ಷಷ್ಠಿ ಕೂಡ ಇದೆ. ಮತ್ತು ಹದಿನಾಲ್ಕನೇ ತಾರೀಕು ಬಂದು ಯಮುನಾ ಚೌತ್ ಇದೆ.
ವಿಷ್ಣುಕಾನಿ ಪೂಜೆ ಇದೆ. ಆಮೇಲೆ ಪೊಹಿಲ ಬೊಸೋಕ ಅಂತ ಪೂಜೆ ಇದೆ. ಆಮೇಲೆ ಅಂಬೇಡ್ಕರ್ ಜಯಂತಿ ಇದೆ. ಹದಿನಾರನೇ ತಾರೀಕು ಚೈತ್ರ ನವಪಾದ, ಹದಿನಾರನೇ ತಾರೀಕು ತಾರಾ ಜಯಂತಿ, ಆಮೇಲೆ ಮಾಸಿಕ್ ದುರ್ಗಾಷ್ಟಮಿ ಇದೆ. ಹದಿನೇಳನೇ ತಾರೀಕು ರಾಮನವರಾತ್ರಿ, ರಾಮನವಮಿ, ರಾಮನವರಾತ್ರಿ ಅಂತ ಹೇಳ್ತಾರೆ, ರಾಮನ ನವಮಿ, ಅದು ನವಮಿ ದಿನ. ಅಂದರೆ ಈ ಚೈತ್ರ ಮಾಸದ ನವರಾತ್ರಿಯಲ್ಲಿ ಒಂಬತ್ತನೇ ದಿನ ರಾಮನವಮಿ ಅಂತ ಆಚರಣೆ ಮಾಡ್ತಾರೆ. ರಾಮ ನವಮಿ ಅಂದರೆ ರಾಮ ಹುಟ್ಟಿದಂಥ ದಿನ. ಆಮೇಲೆ ಸ್ವಾಮಿನಾರಾಯಣ ಜಯಂತಿ ಅವತ್ತೇ ಹದಿನೇಳನೇ ತಾರೀಕು. ಹತ್ತೊಂಬತ್ತನೇ ತಾರೀಕು ಕಾಮದ ಏಕಾದಶಿ. ನೋಡಿ, ಅದೇ ಏಪ್ರಿಲಲ್ಲಿ ಎರಡು ಏಕಾದಶಿ ಬಂದಿದೆ. ಒಂದು ಪಾಪ ವಿಮೋಚನ ಏಕಾದಶಿ, ಇನ್ನೊಂದು ಕಾಮದ ಏಕಾದಶಿ ಹತ್ತೊಂಬತ್ತನೇ ತಾರೀಕು. ಆಮೇಲೆ ಇಪ್ಪತ್ತನೇ ತಾರೀಕು ತ್ರಿಶೂರ್ ಪೂರ್ಮ ಅಂತ, ತ್ರಿಶೂರ್ ಪೂರ್ಮ ಜಯಂತಿ ಅಂತ ಮಾಡ್ತಾರೆ ಮಹಾವಿಷ್ಣುಗೆ ಲಕ್ಷ್ಮಿಗೆ. ಅವತ್ತೇ ದಿನ ವಾಮನ ದ್ವಾದಶಿ ಕೂಡ ಇದೆ. ಮತ್ತು ಇಪ್ಪತ್ತೊಂದನೇ ತಾರೀಕು ಮಹಾವೀರ್ ಸ್ವಾಮಿ ಜಯಂತಿ, ಪ್ರದೋಷ ವ್ರತ ಕೂಡ ಅವತ್ತೇ ಇದೆ ಇಪ್ಪತ್ತ ಒಂದನೇ ತಾರೀಕು. ಇಪ್ಪತ್ತೆರಡನೇ ತಾರೀಕು ಅದು ಅರ್ತ್ ಡೇ ಅಂತ ಹೇಳ್ತಾರೆ, ಭೂಮಿಯ ದಿನ ಅಂತ ಹೇಳ್ತಾರೆ. ಮತ್ತು ಇಪ್ಪತ್ತ್ಮೂರನೇ ತಾರೀಕು ಹನುಮಾನ್ ಜಯಂತಿ ಇದೆ, ಹನುಮಾನ್ ಹುಟ್ಟಿದಂಥ ದಿವಸ ಅವತ್ತು. ಹನುಮಾನ್ ಜನ್ಮೋತ್ಸವ ಕೂಡ ಇದೆ ಇಪ್ಪತ್ತ ಮೂರನೇ ತಾರೀಕು. ಆಮೇಲೆ ಚೈತ್ರ ಪೌರ್ಣಮಿ, ಅವತ್ತೇ ಚೈತ್ರ ನವಪಾದ ಮತ್ತು ಚೈತ್ರ ಪೌರ್ಣಮಿ ರಥಿದೆ ಅವತ್ತು. ಚೈತ್ರ ಪೂರ್ಣಿಮಾ ಇದೆ, ಅನ್ವಧಾನ ಇದೆ. ಇದೆಲ್ಲ ಇಪ್ಪತ್ತ ಮೂರನೇ ತಾರೀಕು ಇಷ್ಟು ಇದೆ. ಆಮೇಲೆ ಇಪ್ಪತ್ತ ನಾಲ್ಕು ಈಸ್ಟ್ ಇದೆ. ಆಮೇಲೆ ಇಪ್ಪತ್ತೇಳು ವೈಕುಂಠ ಸಂಕಷ್ಟಿ ಚತುರ್ಥಿ ಇದೆ ಇಪ್ಪತ್ತ ಏಳನೇ ತಾರೀಕು. ನೋಡಿ ವೀಕ್ಷಕರೇ, ಇದರಲ್ಲಿ ಒಂದು ರೆಮಿಡಿ ಹೇಳ್ತೀನಿ, ಒಂದು ಪರಿಹಾರ ಹೇಳ್ತೀನಿ ಕೇಳಿ. ಏನು ಮಾಡಬೇಕು ಅಂದರೆ, ಬುಧ ಬುಧದೇವ ಸ್ಟ್ರಾಂಗ್ ಆಗಬೇಕು ಅಂದರೆ ಬುಧದೇವ ಬಿಸ್ನೆಸ್ ಕಾರಕ ಮತ್ತು ಬಿ ಜಾಬ್ ಕಾರಕ, ಅಂದರೆ ಕೆಲಸ ಹಾಗೂ ಬಿಸ್ನೆಸ್, ಅಂದರೆ ನಿಮಗೆ ತುಂಬ ಹಣ ಬರೋದು, ಬಿಸ್ನೆಸ್ ಮಾಡಿ ಹಣ ಬರುವಂಥದ್ದು ವಿಷಯ ಹೇಳ್ತೀನಿ. ಏನು ಮಾಡಬೇಕು ಅಂದರೆ, ಹೆಸರು ಕಾಳನ್ನು ನೀವು ನೆನೆಸ್ಬಿಟ್ಟು, ಮಂಗಳವಾರ ನೆನೆಸ್ಬಿಟ್ಟು ಆ ಹೆಸರು ಕಾಳನ್ನು ಬುಧವಾರ ನೀವು ಪಕ್ಷಿಗಳು ಕೊಟ್ರಿ ಅಂದರೆ ನಿಮಗೆ ದುಡ್ಡೋ ದುಡ್ಡು ಬರುತ್ತೆ. ಅಂದರೆ ಅಷ್ಟು ನೀವು ಮನಿನ ಸಂಪಾದಿಸ್ತೀರಾ, ಬಿಸ್ನೆಸ್ ಚೆನ್ನಾಗಾಗತ್ತೆ. ಬಿಸ್ನೆಸ್ಗೆ ಕಾರಕನೇ ಬುಧದೇವ.
ಮತ್ತು ಇನ್ನೊಂದು, ನಿಮಗೆ ಎಲ್ಲ ಆಶೀರ್ವಾದ ಸಿಗಬೇಕು, ನೀವು ಚೆನ್ನಾಗಾಗಬೇಕು, ಅಭಿವೃದ್ಧಿ ಆಗಬೇಕು, ಎಲ್ಲ ಬಿಸ್ನೆಸ್ಸಲ್ಲೂ ನಿಮಗೆ ಸಕ್ಸಸ್ ಸಿಗಬೇಕು ಅಂದರೆ ನೀವು ವಿಶೇಷವಾಗಿ ದಿವಸ ಒಂದು ಪರಿಕ್ರಮ ಮಾಡಬೇಕು. ಆ ಪರಿಕ್ರಮ ಏನಪ್ಪ ಅಂದರೆ, ನೀವು ಬೆಳಗ್ಗೆ ಎದ್ದು ನಿಮ್ಮ ತಾಯಿಯ ಪಾದಕ್ಕೆ ನಮಸ್ಕಾರ ಮಾಡಬೇಕು. ತಾಯಿಯ ಪಾದಕ್ಕೆ ನಮಸ್ಕಾರ ಮಾಡೋದ್ರಿಂದ ನಿಮಗೆ ಬಿಸ್ನೆಸ್ಸಲ್ಲಿ ಅಭಿವೃದ್ಧಿಯಾಗಿ ಚಂದ್ರನ ಆಶೀರ್ವಾದ ಸಿಗುತ್ತೆ. ಚಂದ್ರ ಬಂದು ತಾಯಿ ಕಾರಕ, ಅದರಿಂದ ಚಂದ್ರನ ಆಶೀರ್ವಾದ ಸಿಕ್ತು ಅಂದರೆ ನಿಮಗೆ ತಾಯಿಯ ಆಶೀರ್ವಾದ, ನೀವು ನೀವೇನು ಮಾಡ್ತೀರೋ ಬಿಡ್ತೀರೋ ನಿಮಗೆ ಗೊತ್ತಿರಲ್ಲ, ಹಾಗೆ ನಿಮ್ಮ ಹತ್ರ ಅಷ್ಟು ದುಡ್ಡು ಬರುತ್ತೆ. ತಾಯಿ ಆಶೀರ್ವಾದ ಒಂದಿದ್ದರೆ ನೀವು ಎಲ್ಲನೂ ಗೆದ್ಕೊಂಡು ಬರ್ತೀರಾ. ಏನೇ ಒಂದು ಬಿಸ್ನೆಸ್ ಆಗಲಿ ನಿಮಗೆ ಸಕ್ಸಸ್ ಆಗುತ್ತೆ. ಎಲ್ಲಿ ಹೋದರೂ ನಿಮಗೆ ಕೆಲಸ ಇಲ್ಲ ಅಂತ ಹೇಳಲ್ಲ, ಕೆಲಸ ಸಿಗುತ್ತೆ. ಈ ರೀತಿ ನಿಮ್ಮ ತಾಯಿ ಆಶೀರ್ವಾದ ಪಡ್ಕೋಬೇಕು ಅಂದರೆ ನೀವು ಡೈಲಿ ದಿವಸ ತಾಯಿ ಪಾದನ ಸ್ಪರ್ಶ ಮಾಡಿ ನಮಸ್ಕಾರ ಮಾಡಬೇಕು. ನೀವು ಆ ತಾಯಿ ಹತ್ರ ಆಶೀರ್ವಾದ ತಗೊಂಡ್ರಿ ಅಂದರೆ ನಿಮಗೆ ಎಲ್ಲ ಬಿಸ್ನೆಸ್ಸಲ್ಲೂ ಸಕ್ಸಸ್ ಆಗುತ್ತೆ. ಮತ್ತು ಇನ್ನೊಂದು ವಿಚಾರ ವೀಕ್ಷಕರೇ, ಇದು ಈ ಪರಿಕ್ರಮನ ಮಾಡಿ. ಭಾನುವಾರದೊತ್ತು ನೀವು ಹಸುಗೆ ಗೋಧಿ ಕೊಡೋದ್ರಿಂದ ನಿಮಗೆ ಎಲ್ಲ ಒಂದು ಆರ್ಥಿಕ ಪರಿಸ್ಥಿತಿ ಎಲ್ಲ ನಿಮಗೆ ಸುಧಾರಿಸತ್ತೆ. ಅದು ಕೆಂದ ಹಸು ಆಗಿರಬೇಕು, ಅಂಥ ಹಸುಗೆ ನೀವು ಗೋಧಿ ಬೆಲ್ಲ ಮಿಶ್ರಣ ಮಾಡಿ ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಐದು ಹತ್ತು ನಿಮಿಷ ಇಡಿ. ಇಟ್ಬಿಟ್ಟು ನೀವು ಬೆಳಗ್ಗೆ ನೀವು ಕೆಲ್ಸಕ್ಕೆ ಹೋಗೋಕ್ಕೆ ಮುಂಚೆ, ನೀವು ಬಿಸ್ನೆಸ್ಗೆ ಹೋಗೋಕ್ಕೆ ಮುಂಚೆ ನೀವು ಹಸುಗೆ ಇಷ್ಟು ವಾರ ಅಂತ ನೀವು ಪರಿಕ್ರಮ ಮಾಡಿ, ಒಂದು ಒಂಬತ್ತು ವಾರ ಇಲ್ಲ ಒಂದು ಹನ್ನೊಂದು ವಾರ, ಇಲ್ಲ ನೀವು ಲೈಫ್ ಲಾಂಗ್ ಮಾಡೋದಾದರೂ ನಿಮಗೆ ಒಳ್ಳೆಯದೇನೆ. ನೀವು ಎಷ್ಟಾದರೂ ನಿಮ್ಮ ನಿಮ್ಮ ಒಂದು ಇಚ್ಛೆ, ನೀವು ಎಷ್ಟು ವಾರ ಆದರೂ ಮಾಡ್ಬೋದು. ಇದು ಮಾಡಬೇಕಾಗಿರೋದು ಸಂಡೇ ಮಾತ್ರ, ಅಂದರೆ ಭಾನುವಾರದ ಹೊತ್ತು ಮಾಡಿ. ಹೀಗೆ ಬೆಲ್ಲ ಹಾಗೂ ಗೋಧಿ ಎರಡನ್ನೂ ಮಿಶ್ರಣ ಮಾಡಿ ನೀರಿನಲ್ಲಿ ಕಲಿಸ್ಬಿಟ್ಟು ಒಂದು ಟಬ್ಬಲ್ಲಿ ಹಸುಗೆ ಕುಡಿಸ್ಬಿಟ್ಟು ಬರಬೇಕು ನೀವು ಮನೆಗೆ. ಹಸುಗೆ ಕೈ ಕಾಲು ಮುಗಿದು ನೀವು ಅದಕ್ಕೆ ನಮಸ್ಕಾರ ಮಾಡಿಕೊಂಡು, ಅದ್ರ ಬಾಲದ ಹತ್ರ ನಮಸ್ಕಾರ ಮಾಡಿಕೊಂಡು ಅದ್ರ ಕಾಲನ್ನ ಸ್ಪರ್ಶ ಮಾಡಿ ಕೈ ಮುಕ್ಕೊಂಡು ಬರ್ಬೇಕು ನೀವು ತಿನ್ನಿಸಿ. ಹೀಗೆ ಬಂದು ನೀವು ಮನೇಲಿ ತುಪ್ಪದ ದೀಪ ದೇವ್ರಿಗೆ ಅಂಟಿಸ್ಬಿಟ್ಟು ನೀವು ಮುಂದಿನ ಕೆಲ್ಸಕ್ಕೆ ಹೋಗ್ಬೋದು. ಸಂಡೇ ಸಂಡೇ ಮಾತ್ರ ಭಾನುವಾರದ ಹೊತ್ತು ಮಾಡೋವಂಥದ್ದು. ಮತ್ತು ಭಾನುವಾರದ ಹೊತ್ತು ನೀವು ಆದಿತ್ಯ ಹೃದಯನ ಮನೆಯಲ್ಲಿ ರೀಸೆಕ್ಟ್ ಮಾಡಿಬಿಟ್ಟು ಕೇಳಿ. ಆದಿತ್ಯ ಹೃದಯ ಕೇಳೋದ್ರಿಂದ ನಿಮಗೆ ಎಷ್ಟೋ ಕಷ್ಟಗಳು, ದುಷ್ಟರುಗಳಿಂದ ನೀವು ಪಾರಾಗ್ತೀರಾ, ಅಂದರೆ ಎನಿಮೀಸಿಂದ ಪಾರಾಗ್ತೀರಾ, ಶತ್ರುಗಳ ಕಾಟದಿಂದ ಮುಕ್ತಿಯಾಗ್ತೀರಾ ನೀವು. ಹಾಗೆ ನಿಮಗೆಲ್ಲ ಸಕ್ಸಸ್ ಕೂಡ ಸಿಗುತ್ತೆ ಆದಿತ್ಯ ಹೃದಯ ಕೇಳೋದ್ರಿಂದ. ಪ್ರತಿಯೊಬ್ಬರೂ ಅಷ್ಟೇ, ಏನೇ ಒಂದು ಯುದ್ಧಕ್ಕೆ ಹೋಗೋದಾಗಲಿ ಸೂರ್ಯದೇವನಿಗೆ ನಮಸ್ಕಾರ ಮಾಡಿ ಮುಂದೆ, ಆಗಿನ ಕಾಲದಲ್ಲಿ ಮುಂದೆ ಹೋಗ್ತಾ ಇದ್ದಿದ್ದು ಯುದ್ಧಕ್ಕೆ ಹೊರಡೋಕೆ ಮುಂಚೆ. ಅದರಿಂದ ಈ ಆದಿತ್ಯ ಹೃದಯನ ನೀವು ರಿಸೆಕ್ಟ್ ಮಾಡಿ ಕೇಳೋದ್ರಿಂದ ಪ್ರತಿ ಭಾನುವಾರ ಬೆಳಗ್ಗೆ ನಿಮಗೆಲ್ಲದರಲ್ಲೂ ಜಯ ಸಿಗುತ್ತೆ ವೀಕ್ಷಕರೇ. ನಮಸ್ತೆ. ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನನಗೆ ಸಪೋರ್ಟ್ ಮಾಡಿ ವೀಕ್ಷಕರೇ. ನಮಸ್ತೆ.